ಕನಕಪುರ: ಕನಕಪುರದ ಶ್ರೀ ಕರಿಯಪ್ಪ ಕೃಷಿ ಕಾಲೇಜನ್ನು ಡಿಸಿಎಂ ಡಿ ಕೆ. ಶಿವಕುಮಾರ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಕೃಷಿ ಸಚಿವರಾದ ಚೆಲುವರಾಯಸ್ವಾಮಿ ಉಪಸ್ಥಿತರಿದ್ದರು. ನಂತರ ಮಾತನಾಡಿದ ಡಿ ಕೆ. ಶಿವಕುಮಾರ್ ಅವರು, ಈ ಕಾಲೇಜಿಗೆ ಬೆಂಗಳೂರು ದಕ್ಷಿಣ ಕೃಷಿ ಕಾಲೇಜು ಎಂದು ಹೆಸರಿಡಲು ಬಯಸಿದ್ದೆ. ಆದರೆ ನೀವು ಈ ಶಾಲೆಯ ಸಂಸ್ಥಾಪಕರಾದ ಕರಿಯಪ್ಪನವರ ಹೆಸರಿಟ್ಟಿದ್ದೀರಿ. ಅವರ ಹೆಸರಾಗಿರುವುದರಿಂದ ಇದು ಹಾಗೇ ಇರಲಿ ಎಂದರು. ಚೆಲುವರಾಯಸ್ವಾಮಿಯವರು ತಮ್ಮ ಸಚಿವಾಲಯದಿಂದ ಈ ಕೃಷಿ ಕಾಲೇಜು ನೀಡಿ ನಿಮ್ಮೆಲ್ಲರಿಗೂ ನೆರವು ನೀಡಿದ್ದಾರೆ. ಮಹಾತ್ಮ ಗಾಂಧಿಯವರು ದೇಶದ ಸ್ವಾತಂತ್ರ್ಯ ಹೋರಾಟದ ನೇತೃತ್ವ ವಹಿಸಲು 1924ರಲ್ಲಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡು ಶತಮಾನೋತ್ಸವ ಸಂಭ್ರಮಾಚರಣೆ ಮಾಡಲಾಗುತ್ತಿದೆ. ಇದೇ ಸಂದರ್ಭದಲ್ಲಿ ಗಾಂಧಿ ಅವರ ತತ್ವ ಆದರ್ಶ ಪಾಲಿಸುತ್ತಿದ್ದ ಕರಿಯಪ್ಪನವರ ಹೆಸರಲ್ಲಿ ಕೃಷಿ ಕಾಲೇಜು ಆರಂಭವಾಗುತ್ತಿರುವುದು ಸಂತೋಷದ ವಿಷಯ ಎಂದರು. ಕಾರ್ಯಕ್ರಮದಲ್ಲಿ ರಾಮನಗರ ಶಾಸಕರಾದ ಇಕ್ಬಾಲ್ ಹುಸೇನ್, MLC ಎಸ್. ರವಿ, RES ಸಂಸ್ಥೆ ಅಧ್ಯಕ್ಷರಾದ ಶ್ರೀಕಂಠು, ನಿರ್ದೇಶಕರುಗಳಾದ ಲಕ್ಷ್ಮಣ್, ಕೆಬಿ. ನಾಗರಾಜು ಮುಂತಾದವರು ಉಪಸ್ಥಿತರಿದ್ದರು.
ಅಂದರೆ 10 ಕ್ವಿಂಟಾಲು ವೇರಿಯೇಷನ್ ಬರುತ್ತೆ, ಹೆಚ್ಚು ಬರುತ್ತೆ. ಇದನ್ನೆಲ್ಲ ನಾವು ಟ್ರಯಲ್ ಮಾಡಿ ಬೇಕು ಅನ್ನೋ ತೀರ್ಮಾನ ತಗೊಂಡು ಈ ಸಲ ಪ್ರಾರಂಭ ಮಾಡಿದ್ವಿ ಕೃಷಿ ಹೊಂಡ. ಕೃಷಿ ಹೊಂಡದಿಂದ ಏನಾಗುತ್ತೆ ಅಂದರೆ, ನಾನು ಮಡಿಕೇರಿಗೆ ಹೋಗಿದ್ದೆ, ಒಂದು 5 ಎಕರೆ ಯಾರೋ ಭತ್ತ ಹಾಕಿದ್ರು. ನಾನು ಹೋದಾಗ ನೀರು ಸ್ಟಾಪ್ ಆಗಿತ್ತು. ಸೊ ಒಡೆ ಕಡ್ದಿದೆ, ಇನ್ನೊಂದು 15 ದಿವಸ 20 ದಿವಸ ನೀರು ಬಂದರೆ ಅದು ಒಳ್ಳೆ ಈಲ್ಡ್ ಬರ್ತದೆ. ಏನಪ್ಪ ಅಂತ ರೈತರು ಕೇಳಿದ್ರೆ, ಇಲ್ಲ ಸರ್ ನೀರು ಎಲ್ಲಿಂದಲೂ ತರ್ಲಿಕ್ಕೆ ಆಗ್ತಾ ಇಲ್ಲ, ನನಗೆ ಆಗ ಇದನ್ನು ಬಿಟ್ಬಿಟ್ಟು. ನಾನು ಅವಾಗಲೇ ಬಂದು ತೀರ್ಮಾನ ಮಾಡಿದೆ. ನಮ್ಮ ಇಲಾಖೆ ಅಧಿಕಾರಿಗಳು ಕರೆದು, ಇದು ಇರಿಗೇಟೆಡ್ ಲ್ಯಾಂಡಲ್ಲೂ ಸಹ ಟೈಲೆಂಡಲ್ಲಿ ಈ ಥರದ್ದೆಲ್ಲ ಸಮಸ್ಯೆ ಆಗುತ್ತೆ, ಈ ಥರ ಕೃಷಿ ಹೊಂಡ ಮಾಡಿದ್ರೆ ಕೊನೆಯಲ್ಲಿ ನೀರಿನ ಸಮಸ್ಯೆ ಆದಾಗ ಅದನ್ನು ಉಪಯೋಗಿಸ್ಕೊಂಡ್ರೆ ಆ ಬೆಳೆ ಸೇರುತ್ತೆ ಅಂತ 224 ಕ್ಷೇತ್ರದಲ್ಲೂ ಕೃಷಿ ಹೊಂಡನ ಈ ಸಲ ಕೊಡುವಂಥ ಜಾರಿಗೆ ತಂದು ಈಗ ಜಾರಿ ಇದೆ ಈ ವರ್ಷದಿಂದ. ಈ ಥರದ ಅನೇಕ ತೀರ್ಮಾನವನ್ನು ನಾವು ಮಾಡಿದ್ದೀವಿ. ಮತ್ತು ಕಳೆದ ಬಾರಿ ನಿಮಗೆ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ಎಲೆಕ್ಷನ್ ಟೈಮ್ನಲ್ಲಿ, ಪಾರ್ಲಿಮೆಂಟ್ ಟೈಮ್ನಲ್ಲಿ ಬರಗಾಲದಲ್ಲಿ ನಮ್ಮ ಕಳಿಸಿದ ಮೆಮೊರಂಡಮ್ಗೆ ಸೈಡ್ಗೆ ಹಾಕಿ ಮೋದಿಯವರು ಅಮಿತ್ ಶಾ ಅವರು ಇಟ್ಟುಬಿಟ್ರು. ಪಾಪ ಪುಣ್ಯಾತ್ಮರು, ನಮ್ಮ ಕರ್ನಾಟಕದ ಜನ ಭಾಳ ಸುಸಂಸ್ಕೃತರು, ಪಾಪ ಭಾಳ ಜನನ ಎಲ್ಲರನ್ನೂ ಪ್ರೀತಿಸ್ತೀರ, ಕೆಲಸ ಮಾಡೋರ್ನು ಪ್ರೀತಿಸ್ತೀರ, ಕೆಲಸ ಮಾಡದೇ ಇರೋರ್ನು ಪ್ರೀತಿಸ್ತೀರ, ಅದರಲ್ಲೇನು ಎರಡನೇ ಮಾತಿಲ್ಲ. ಒಳ್ಳೆಯದು, ಒಳ್ಳೆ ಗುಣ, ತಪ್ಪೇನಿಲ್ಲ. ಆದರೆ ಈ ರಾಜ್ಯದ ದೇಶದ ಭವಿಷ್ಯನೂ ಯೋಚನೆ ಮಾಡಬೇಕು. ಬರಗಾಲದಲ್ಲಿ, ಅತ್ಯಂತ ಕೆಟ್ಟ ಕಾಲದಲ್ಲಿ ನಮ್ಮ ಕಳಿಸಿದಂಥ 18,000 ಕೋಟಿ ಮೆಮೊರಂಡಮ್ಗೆ ಸಹಿ ಹಾಕಲಿಲ್ಲ, ಮೀಟಿಂಗ್ ಮಾಡಲಿಲ್ಲ ಅಮಿತ್ ಶಾ ಅವರು. ಅವರೇ HLC high power ಕಮಿಟಿಗೆ ಅಧ್ಯಕ್ಷರು. ಕೊನೆಗೆ ನಮ್ಮ ಕ್ಯಾಬಿನೆಟಲ್ಲಿ CM DCM ಕೂತ್ಕೊಂಡು ಸುಪ್ರೀಂ ಕೋರ್ಟ್ಗೆ, ನಾನು ಕೃಷ್ಣ ಎಲ್ಲ ಪ್ರಯತ್ನ ಮಾಡ್ದೆ, ಕೃಷ್ಣ ಬೈರೇಗೌಡ ಆಗಲಿಲ್ಲ. ಸುಪ್ರೀಂ ಕೋರ್ಟ್ಗೆ ಹಾಕಿ 3,454 ಕೋಟಿ ತಂದಂಥದ್ದು. ಸೊ ನಮ್ಮ ಸರ್ಕಾರ ರಚನೆಯಾದ ಒಂದೂವರೆ ವರ್ಷದಲ್ಲಿ ಭಾಳ ಜನ ಟೀಕೆ ಟಿಪ್ಪಣಿಗಳು ಮಾಡ್ತಾರೆ, ಬಟ್ ಆದರೆ ನಾವು ಎಷ್ಟು ಸಾಧ್ಯನೋ ಅಷ್ಟು ರೈತರ ಪರವಾಗಿ ನಿಂತಿದ್ದೀವಿ. ರೈತರಿಗೆ ಎಲ್ಲ ಥರದ ಸಪೋರ್ಟ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಮುಂದೆನೂ ಸಹ ಆ ಒಂದು ರೀತಿಯಲ್ಲಿ ಹೋಗ್ತೀವಿ. ಬರೀ 5 ಗ್ಯಾರಂಟಿ ಕೊಟ್ಟು ಮನೆಗೆ 2000 ರೂಪಾಯಿ ತಲುಪ್ತಾ ಇದೆ, ಕರೆಂಟ್ ಫ್ರೀ, ಬಸ್ ಚಾರ್ಜ್ ಇಲ್ಲ, 10 kg ಅಕ್ಕಿ, ಹುಡುಗರಿಗೆ 3,500 ಇಷ್ಟಕ್ಕೆ ಸೀಮಿತ ಆಗಲಿಲ್ಲ. ಎಲ್ಲ ಇಲಾಖೆನಲ್ಲೂ ಕೊಡುವಂಥ ಕಾರ್ಯಕ್ರಮನ ಸೌಲಭ್ಯವನ್ನು ಹೆಚ್ಚು ಮಾಡಿದ್ದೀವಿ ವಿನ ಕಡಿಮೆ ಮಾಡಿಲ್ಲ. ಅದೇ ರೀತಿ ಇವತ್ತು ಉಪಮುಖ್ಯಮಂತ್ರಿಗಳು ನೀರಾವರಿ ಇಲಾಖೆ ಬೆಂಗಳೂರಿನ ಮಂತ್ರಿಯಾಗಿ ಅವ್ರಿಗೇನಾಗುತ್ತೆ, ಸ್ವಲ್ಪ ರಾಜ್ಯದಲ್ಲೆಲ್ಲ ಸುತ್ತಬೇಕು ಅಂದರೆ ಬೆಳಗ್ಗೆ ರಾತ್ರಿ ಆಗಲ್ಲ, ಇನ್ನೊಂದು ಏನಾರು ಮಾಡಿ ಒಂದು 10 ಗಂಟೆ ಜಾಸ್ತಿ ಟೈಮ್ ಕೊಡಬೇಕು ಅಷ್ಟೇ. 24 ಗಂಟೆ ಬದಲು 36 ಗಂಟೆ ಆದರೆ ಏನಾರ ಮಾಡಲಿಕ್ಕಾಗುತ್ತೇನೋ ಗೊತ್ತಿಲ್ಲ. ಆ ಥರ ಅವ್ರಿಗೆ ನಮಗಂತೂ ಅವ್ರ ಥರ ಆಗಲ್ಲ. ನಮಗೆ ರಾತ್ರಿ 11 ಗಂಟೆಗಾರ ಮಲಗಬೇಕು, 12 ಗಂಟೆಗಾರ ಮಲಗಬೇಕು. ಒಂದು 6 ಗಂಟೆ ಮಲಗದೇ ಇದ್ರೆ ಬೆಳಗ್ಗೆ ಎದ್ರೆ ಕೆಲಸ ಮಾಡೋಕ್ಕಾಗಲ್ಲ. ಅವ್ರು 4 ಗಂಟೆಗೆ ಮಲಗಿ 6 ಗಂಟೆಗೆ ಬರ್ತಾರೆ. ಆ ರೀತಿ ನಮ್ಮ ಕೈಯಲ್ಲಿ ಸಾಧ್ಯ ಆಗಿಲ್ಲ. ದೇವರವ್ರಿಗೆ ಅದೇ ಥರ ಇನ್ನೊಂದು 20 ವರ್ಷ ಶಕ್ತಿ ಕೊಡಲಿ ಈ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಕೆಲಸ ಮಾಡುವಂಥದ್ದು. ನಮಗೆಲ್ಲ ಅವರನ್ನು ನೋಡಿ ಸ್ಫೂರ್ತಿ. ಡಿ.ಕೆ. ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಯಾಗಿ ಏನು ಕೆಲಸ ಮಾಡ್ತಾ ಇದ್ದಾರೆ, ಅವರು ನೋಡೋದಕ್ಕೆ ಬಂಡೆ ಆ ಥರ ಈ ಥರ ಕರಿತೀರಾ, ಅವ್ರು ಬಂಡೆನೂ ಅಲ್ಲ ಏನೂ ಅಲ್ಲ, ಬೆಣ್ಣೆ ಥರ ಕರಗುವಂಥವ್ರೆ. ಅಷ್ಟೊಂದೇನು ನಾನು ಹತ್ರದಿಂದ ನೋಡಿ ಗಟ್ಟಿಯಾಗಿರುವಂಥ ಮನಸ್ಥಿತಿ ನಾನು ನೋಡಿಲ್ಲ, ಭಾಳ ಹತ್ರದಿಂದ ನೋಡಿದ್ವಿ. ನಾನು ಅವರು ಬಹುಶಃ 99ರಲ್ಲಿ ನನ್ನ ಕಾಂಗ್ರೆಸ್ ಕರ್ಕೊಳ್ಳುವಂಥ ಪ್ರಯತ್ನ ಮಾಡಿದ್ರು. ಅವತ್ತು ಮಾದೇಗೌಡರು ಅವರು ಇಬ್ಬರು ಕರೆದಾಗ ನಾನು ಹೋಗಲಿಲ್ಲ. ಹೋಗಿದ್ರೆ ನನ್ನ ರಾಜಕಾರಣ ಬಹುಶಃ ಇನ್ನೂ ಚೆನ್ನಾಗಿರ್ತಿತ್ತೇನೋ ಅಂತ ಕಾಣುತ್ತೆ. ಅದಾದ ಮೇಲೆ ಬಹುಶಃ ನಾನೇ ಅನಿವಾರ್ಯ ಇವರು ನುಡಿಕೊಂಡು ಹೋಗಿ ನಾನೇ ಬರ್ತೀನಿ ಅನ್ನೋ ಕಾಲ ಮುಂದೆ ಬಂತು. ಅದಾದ ಮೇಲೆ ಅವ್ರ ಜೊತೆಯಲ್ಲೇ ಸೇರ್ಕೊಂಡು ರಾಜಕಾರಣ ಮಾಡ್ತಾ ಇದ್ದೀವಿ ಇವತ್ತು. ಹಾಗಾಗಿ ನನಗೆ ಇಂತಹ ಒಂದು ಡಿ.ಕೆ. ಶಿವಕುಮಾರ್ ಅವ್ರ ಜೊತೆಯಲ್ಲಿ ರಾಜಕಾರಣ ಮಾಡ್ತಕ್ಕಂಥದ್ದು, ಇಂಥ ಒಂದು ಸಂಘಟನೆ, ಅವರಂಥ ಶ್ರಮಜೀವಿ ಮತ್ತು ಜನರನ್ನು ಭಾಳ ಹತ್ತಿರದಿಂದ ಪ್ರೀತಿ ಮಾಡಿ, ಬಟ್ ಎಷ್ಟೇ ನೋಡಲಿಕ್ಕೆ ಅಥವಾ ಜನರಿಗೆ ದೂರ ಇದ್ರೂ ಹತ್ತಿರದಿಂದ ಹೋದಾಗ ಬಹುಶಃ ಭಾಳ ಸರಳತೆಯಿಂದ ಮತ್ತು ಅಭಿವೃದ್ಧಿ ವಿಚಾರದಲ್ಲಿ ಮತ್ತು ಯಾರಿಗಾರು ಸಹಾಯ ಮಾಡೋ ವಿಚಾರ ಬಂದಾಗ ಒಂದು ಹೆಜ್ಜೆ ಮೀರಿ ಮುಂದೆ ಹೋಗಿ ಮಾಡ್ತಕ್ಕಂಥದ್ದು. ಅವರು ಬರೀ ಕನಕಪುರಕ್ಕೆ ಅಥವಾ ರಾಮನಗರ ಜಿಲ್ಲೆಗಲ್ಲ, ಇಡೀ ಕರ್ನಾಟಕ ರಾಜ್ಯದ ಎಲ್ಲ ರಾಜ್ಯ ಜಿಲ್ಲೆನಲ್ಲೂ ಸಹ ತಾಲೂಕಿನಲ್ಲೂ ಸಹ ಅವ್ರದ್ದೇ ಆದಂಥ ಒಂದು ಶಕ್ತಿಯನ್ನು ಬೆಳೆಸ್ಕೊಂಡಿದ್ದಾರೆ ಮತ್ತು ಯುವ ಪೀಳಿಗೆಯನ್ನು ಅವರ ಜೊತೆಯಲ್ಲಿ ಗುರುತಿಸ್ಕೊಂಡಿದ್ದಾರೆ. ಈ ರಾಜ್ಯದ ಇವತ್ತೇನಾದ್ರು ಕಾಂಗ್ರೆಸ್ ಸರ್ಕಾರ ಇವತ್ತು ಸಿದ್ದರಾಮಯ್ಯನವರು ಇವರು ಗಟ್ಟಿಯಾಗಿ ನಿಂತ್ಕೊಳ್ಳಾಗಿ ರಾಹುಲ್ ಗಾಂಧಿಯವರು ಅಥವಾ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು, ವೇಣುಗೋಪಾಲ್, ಸುರ್ಜೇವಾಲ ಇವರೆಲ್ಲ 5 ಜನಕ್ಕೆ ಇವತ್ತಿನ ಸರ್ಕಾರ ತರಲಿಕ್ಕೆ ಕೀರ್ತಿ ಅವ್ರಿಗೆ ಸಲ್ಲಬೇಕು. ನಾವೆಲ್ಲ ಇವತ್ತು ಮಂತ್ರಿ ಆಗಿದ್ದೀವಿ ಅಂದರೆ ಇವರ AICC ಮತ್ತು ಕೆಪಿಸಿಸಿ ಮತ್ತು ಸಿದ್ದರಾಮಯ್ಯನವರು, ಡಿ ಕೆ ಅವರು ಕಾರಣ ಅನ್ನೋದನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಮೊನ್ನೆ 3 ಚುನಾವಣೆ ಗೆದ್ದು ಒಂದು ನೋವಿತ್ತು. ನಾನು ಎಷ್ಟೋ ಬಾರಿ ಮಾತನಾಡಿದ್ದೇನೆ ಡಿ ಕೆ. ಶಿವಕುಮಾರ್ ಅವ್ರ ಜೊತೆ, ನೀವು ಇಷ್ಟೆಲ್ಲ ದೊಡ್ಡ ಶಕ್ತಿ, ಇಷ್ಟೆಲ್ಲ ರಾಜ್ಯ ಮಟ್ಟದಲ್ಲಿ ಒಬ್ಬ ನಾಯಕರಾಗಿದ್ದೀರಾ, ಈ ರಾಷ್ಟ್ರದಲ್ಲೂ ಸಹ ಮುಖ್ಯಮಂತ್ರಿ ಆಗೋದಕ್ಕಿಂತ ಮುಂಚಿತವಾಗಿ ಇಡೀ ರಾಷ್ಟ್ರದಲ್ಲಿ ಪ್ರತಿ ರಾಜ್ಯದವ್ರು ಗುರುತಿಸುವಂಥ ಮಟ್ಟಕ್ಕೆ ಬೆಳೆದಿರೋದು ನೀವು ಒಬ್ಬರೇನೆ. ಎಲ್ಲರೂ ಮುಖ್ಯಮಂತ್ರಿ ಆದ ಮೇಲೆ ಅವರಿಗೆ ಪರಿಚಯ ಆಗ್ತಿದ್ರೇನೋ, ಆದರೆ ರಾಮನಗರ ಜಿಲ್ಲೆಯಲ್ಲಿ ಕನಕಪುರ ಒಂದೇ ಗೆಲ್ಲೋದು ಸೂಕ್ತ ಅಲ್ಲ, ನಾಲ್ಕಕ್ಕೆ ನಾಲ್ಕು ಗೆಲ್ಲಬೇಕು ಅಂತ. ಕೊನೆಗೂ ಈ ಜಿಲ್ಲೆಯ ಜನರು ಅವರ ನಾಯಕತ್ವಕ್ಕೆ ನಾಲ್ಕನ್ನೂ ಕಾಂಗ್ರೆಸ್ ಗೆಲ್ಲೋದ್ರ ಮೂಲಕ ಅವರಿಗೆ ಒಂದು ದೊಡ್ಡ ಶಕ್ತಿಯನ್ನು ಕೊಟ್ಟಿದ್ದೀರಾ, ಗೌರವವನ್ನು ಕೊಟ್ಟಿದ್ದೀರಾ. ಸೊ ನಾನು ವೈಯಕ್ತಿಕವಾಗಿಯೂ ಈ ಜಿಲ್ಲೆ ಜನಕ್ಕೆ ಅಭಿನಂದನೆಯನ್ನು ಮೊನ್ನೆ ಚನ್ನಪಟ್ಟಣ ಫಲಿತಾಂಶದಿಂದ ಬಂದಿದೆ. ನಮ್ಮ ಸಿದ್ದರಾಮಯ್ಯನವರು ಇರ್ಬೋದು, ರಾಹುಲ್ ಗಾಂಧಿಯವರು ಇರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಇರ್ಬೋದು, ಇವತ್ತು ಅವರು ಸಹ ಚನ್ನಪಟ್ಟಣ ಫಲಿತಾಂಶ ಅತ್ಯಂತ ಸಂತೋಷ ಪಟ್ಟಂಥ ಕ್ಷಣ ಅಂತೇಳಿ ಇವತ್ತು ಮುಂದಿನ ದಿನಗಳಲ್ಲಿ ಎಲ್ಲವೂ ಒಳ್ಳೆಯದಾಗತ್ತೆ. ಸೊ ಹೆಚ್ಚು ಇನ್ನೂ ಮಾಡೋಣ. ಮತ್ತು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ನಮ್ಮ ವಿಶ್ವಕಂಠು ತುಂಬ ಬುದ್ಧಿವಂತರು ಮತ್ತು ಅವರೇ ಸ್ವತಃ ಗ್ರ್ಯಾಜುಯೇಟ್ ಆಗಿರೋದ್ರಿಂದ ಏನೆಲ್ಲ ನಮ್ಮ ಕೃಷಿಯಲ್ಲಿ ಬದಲಾವಣೆ ತರಲಿಕ್ಕೆ ಸಾಧ್ಯ ಅದನ್ನೆಲ್ಲ ಈಗ ಹೇಗಿದ್ರು ಕಾಲೇಜ್ ಮಾಡಿರೋದ್ರಿಂದ ಇದರ ಮೂಲಕ ಕನಕಪುರ ಮತ್ತು ರಾಮನಗರ ಜಿಲ್ಲೆನಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿ. ನಾವು ನಮ್ಮ ಇಲಾಖೆ ಮತ್ತು ಯೂನಿವರ್ಸಿಟಿಯಿಂದ ಏನು ಬೇಕಾದ್ರೂ ಸಪೋರ್ಟ್ ಮಾಡೋಣ ಅಂತೇಳಿ ನಾನು ಎಲ್ರಿಗೂ ನಮಸ್ಕರಿಸಿ ನನ್ನ ಮಾತು.